ಇನ್ನು SITಗೆ ಮಹೇಶ್ ಶೆಟ್ಟಿ ದೂರನ್ನ ಕೊಟ್ಟಿರುವಂಥದ್ದು. ಧರ್ಮಸ್ಥಳದಲ್ಲಿ ಅಸಹಜ ಸಾವುಗಳ ತನಿಖೆಗೆ ದೂರು ದಾಖಲಾಗಿದೆ. ಅಸಹಜ ಸಾವು ಕೊಲೆಗಳಿಗಾಗಿ ಪರಿಗಣಿಸಲು ಕಂಪ್ಲೇಂಟ್ ಅನ್ನ ಕೊಟ್ಟಿರುವಂಥದ್ದು. ಕೊಲೆ ಅಂತ ಎಫ್ಐಆರ್ ದಾಖಲಿಸೋದಕ್ಕೆ ತಿಮಾರುಡಿ ಆಗ್ರಹಿಸಿದ್ದಾರೆ ಕೂಡ. ಎರಡ್ ಸಾವಿರ ಆರರಿಂದ ಎರಡ್ ಸಾವಿರದ ಹತ್ತರವರೆಗಿನ ಅಲ್ಲಿ ಏನೆಲ್ಲ ಘಟನೆಗಳು ನಡೆದಿದೆ, ಸೊ ಏನೆಲ್ಲ ಸಾಕ್ಷ್ಯಗಳು ಸದ್ಯಕ್ಕೆ ಲಭ್ಯವಾಗ್ತಾ ಇದೆ, ಸೊ ಸಾವುಗಳಿಗೆ ಏನೆಲ್ಲ ನಿಖರ ಕಾರಣಗಳು ಹೊರಬೀಳತ್ತೆ, ತನಿಖೆಗೆ ದೂರನ್ನ ಕೊಟ್ಟಿದ್ದಾರೆ. ಎರಡ್ ಸಾವಿರದ ಆರರಿಂದ ಹತ್ತರವರೆಗಿನ ಧರ್ಮಸ್ಥಳದಲ್ಲಿನ ಸಾವು ಪರಿಚಿತ ಶವ ಬೇಕೆಂದೇ ಈ ರೀತಿಯಾಗಿ ಕೊಟ್ಟಿರುವಂತಹ ದೂರು. ಪರಿಚಿತ ಶವ ಬೇಕೆಂದೇ ಅಪರಿಚಿತ ಶವ ಎಂದು ಘೋಷಣೆ ಮಾಡಲಾಯ್ತಾ? ಮೃತದೇಹಗಳ ವಿವರಗಳನ್ನ ಬೇಕೆಂದೇ ಮುಚ್ಚಿಡಲಾಗಿದೆಯಾ? ಧರ್ಮಸ್ಥಳದಲ್ಲಿ ಅಸಹಜ ಸಾವುಗಳ ತನಿಖೆಗೆ ದೂರನ್ನ ಕೊಟ್ಟಿರುವಂಥದ್ದು. ಅಸಹಜ ಸಾವು ಕೊಲೆಗಳಿಗಾಗಿ ಪರಿಗಣಿಸಲು ಕೊಲೆಗಳಾಗಿ ಪರಿಗಣಿಸುವುದಕ್ಕೆ ಇದೀಗ ಕಂಪ್ಲೇಂಟ್ ಅನ್ನ ಕೊಟ್ಟಿರುವಂಥದ್ದು. ಕೊಲೆ ಅಂತ ಹೇಳ್ಬಿಟ್ಟು ಎಫ್ಐಆರ್ ದಾಖಲಿಸೋದಕ್ಕೆ ತಿಮಾರುಡಿ ಆಗ್ರಹಿಸಿದ್ದಾರೆ ಕೂಡ. ಎರಡ್ ಸಾವಿರದ ಆರರಿಂದ ಹತ್ತರವರೆಗೆ ನಡೆದಿರುವಂತಹ ಕೊಲೆಗಳು, ಪರಿಚಿತ ಶವ ಬೇಕಂತಾನೆ ಅಪರಿಚಿತ ಶವ ಅಂತ ಘೋಷಣೆ ಮಾಡಿದ್ದಾರೆ. ಮೃತದೇಹಗಳನ್ನ ಧರ್ಮಸ್ಥಳದಲ್ಲಿ ಅಸಹಜ ಸಾವುಗಳ ತನಿಖೆಗೆ ದೂರನ್ನ ಕೊಟ್ಟಿದ್ದಾರೆ. ಇದೀಗ SITಗೆ ಅಸಹಜ ಸಾವು ಅಂತ ಹೇಳ್ಬಿಟ್ಟು ಪರಿಗಣಿಸಬೇಕು ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಅನ್ನ ಕೊಟ್ಟಿರುವಂಥದ್ದು.